ಕೊಪ್ಪಳ ಜಿಲ್ಲೆಯ ಕೆಆರ್ಐಡಿಎಲ್ ಸಂಸ್ಥೆಯ ಹೆಸರಿನಲ್ಲಿ ಯುಗಾದಿ 2000 ಕೋಟಿ ಅನುದಾನ ದುರ್ಬಳಕೆ ಸಿಬಿಐ ತನಿಖೆಗೆ ಸಾಮಾಜಿಕ ಹೋರಾಟಗಾರರ ಬಿ ಲಕ್ಷ್ಮೀಪತಿ ಆಗ್ರಹ. ಗಂಗಾವತಿ. ರಾಜ್ಯ ಸರ್ಕಾರ ಹತ್ತು ಹಲವಾರು ಜನಪರ ಯೋಜನೆಗಳನ್ನು ಜಾರಿಗೆ ತರುವುದರ ಮೂಲಕ ಸಾವಿರಾರು ಕೋಟಿ ರೂಪಾಯಿಗಳ ಅನುದಾನವನ್ನು ಮಂಜೂರಾತಿ ಮಾಡಿದ್ದರೂ ಸಹ ಕೆಲವು ಪಟ್ಟಭದ್ರ ಅಧಿಕಾರಿಗಳ ಹಾಗೂ ಸಂಸ್ಥೆಯ ಖಾಸಗಿ ವ್ಯಕ್ತಿಗಳ ಅಧಿಕಾರದಿಂದ ಕೊಪ್ಪಳ ಜಿಲ್ಲೆಯಲ್ಲಿ 2000 ಕೋಟಿ ಅಧಿಕ ಹಣ ದುರ್ಬಳಕೆಯಾಗಿದೆ ಎಂದು ಸಾಮಾಜಿಕ ಹೋರಾಟಗಾರ ಲಕ್ಷ್ಮೀಪತಿ, ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನ ಸೇನೆಯ ಕುಷ್ಟಗಿ ತಾಲೂಕು ಅಧ್ಯಕ್ಷ ಮರಿಯಪ್ಪ ಹಕ್ಕಳ್, ನಾಗರಾಜ್ ದೊಂಬರ ಹಿರೇಬೆಣಕಲ್ ಹಾಗೂ ಜಂಗಮರ ಕಲಗುಡಿಯ ಸೋಫಿಯಾ ರಾಣಿ ಸಂಸ್ಥೆಯ ವಿರುದ್ಧ ಸಿಬಿಐ ತನಿಖೆ ನಡೆಸುವಂತೆ ಒತ್ತಾಯಿಸಿ ಅವರು ಮಂಗಳವಾರದಂದು ಈ ಕುರಿತು ತಹಶೀಲ್ದಾರರ ಮೂಲಕ ರಾಜ್ಯಪಾಲರಿಗೆ ಮನವಿ ಪತ್ರ ಸಲ್ಲಿಸಿದರು. ಈ ಹಗರಣಗಳ ಕುರಿತು ಸಾಕಷ್ಟು ಬಾರಿ ಪತ್ರಿಕೆ ಹಾಗೂ ಮಾಧ್ಯಮಗಳಲ್ಲಿ ಪ್ರಕಟಗೊಂಡರೂ ಸಹ ಇದುವರೆಗೆ ಸರ್ಕಾರ ಹಾಗೂ ಲೋಕಾಯುಕ್ತರು ಯಾವುದೇ ಕ್ರಮವನ್ನ ಜಾರಿಗೊಳಿಸದೆ ಇರುವುದು ಗಮನಿಸಿದರೆ ಸರ್ಕಾರ ಪರೋಕ್ಷವಾಗಿ ಭ್ರಷ್ಟಾಚಾರಕ್ಕೆ ಒಂಬತ್ತಕ್ಕೂ ನೀಡುತ್ತದೆ ಎಂಬುದು ಸ್ಪಷ್ಟವಾಗುತ್ತದೆ. ಈ ಹಿನ್ನೆಲೆಯಲ್ಲಿ ಕೆಆರ್ಐಡಿಎಲ್ ಸಂಸ್ಥೆಯಲ್ಲಿ ಕಾರ್ಯನಿರ್ವಹಿಸುವ ಅಧಿಕಾರಿ ವರ್ಗದವರು ಸರ್ಕಾರಿ ನೌಕರರಾಗಿರಬೇಕು, ಯಾವುದೇ ಕಾರಣಕ್ಕೂ ಖಾಸಗಿ ನೌಕರರನ್ನ ತೆಗೆದುಕೊಳ್ಳಬಾರದು. ಈ ಹಿಂದೆ ದಿನಗೂಲಿ ನೌಕರರೊಬ್ಬ ಕಳಕಪ್ಪ ಎಂಬುವರು ಹಾಗೂ ಕಾರ್ಯಪಾಲಕ ಅಭಿಯಂತರರಾದ ZM ಚಿಂಚೋಳಿಕರ 500 ಕೋಟಿ ಹಾಕೌರಿಸಾಗಿದ್ದಾರೆ ಎಂದು ಅದೇ ಇಲಾಖೆಯ ಅಧಿಕಾರಿ ಹಾಗೂ ಪ್ರಭಾರಿ ಕಾರ್ಯಪಾಲಕ ಅಭಿಯಂತರ ಎಂ ಅನಿಲ್ ಪಾಟೀಲ್ ಅವರು ಸಹ ಲೋಕಾಯುಕ್ತರಿಗೆ ದೂರು ಸಲ್ಲಿಸಿದ್ದರೂ ಸಹ ಇದುವರೆಗೂ ಯಾವುದೇ ಕ್ರಮ ತೆಗೆದುಕೊಳ್ಳದನ್ನ ಗಮನಿಸಿದಾಗ ಸರ್ಕಾರಕ್ಕೆ ದ್ರೋಹದ ಸ್ಪಷ್ಟವಾಗಿ ಗೋಚರಿಸುತ್ತದೆ. ಇದಕ್ಕೆ ಪ್ರತೀಕಾರವಾಗಿ ಎಂಬಂತೆ ಪ್ರಸ್ತುತ ಅನಿಲ್ ಕುಮಾರ್ ಅವರ ವಿರುದ್ಧ 70 ಕೋಟಿ ಇವರ ನೌಕರರಾದ MB Irfan ತಮ್ಮ ಸಂಬಂಧಿಕರ ಹೆಸರಿನಲ್ಲಿ ಹಾಗೂ ಖಾಸಗಿ ನೌಕರರ ಹೆಸರಿನಲ್ಲಿ ಸಂಪಾದನೆ ಮಾಡಿದ್ದು, ಒಟ್ಟಾರೆ ಸಂಸ್ಥೆಯ ಎಲ್ಲ ಕಾಮಗಾರಿಗಳ ಹಾಗೂ ವ್ಯಾಪಕ ಭ್ರಷ್ಟಾಚಾರದ ಬಗ್ಗೆ ಸಿಬಿಐ ತನಿಖೆ ನಡೆಸಬೇಕೆಂದು ಒತ್ತಾಯಿಸಿದರು.
ರಾಜಭವನ, ಕರ್ನಾಟಕ ಸರ್ಕಾರ, ಬೆಂಗಳೂರು ಇವರಿಗೆ. ವಿಷಯ: ಕೊಪ್ಪಳ ಜಿಲ್ಲೆಯ KRIDL ಸಂಸ್ಥೆಯ ಹೆಸರಿನಲ್ಲಿ ನಿರಂತರ ಅನುದಾನಗಳ ದುರ್ಬಳಕೆ ಹಾಗೂ ಶೇಕಡ 75ರಷ್ಟು ಕೃತಕ ಕಾಮಗಾರಿಗಳ ಅನುಷ್ಠಾನಗೊಳಿಸಿ ಇಲ್ಲಿಯ ಎಲ್ಲ ನೌಕರರು ಅಕ್ರಮ ಆಸ್ತಿಗಳನ್ನು ರಹಸ್ಯವಾಗಿ ಮಾಡುತ್ತಿರುವ ಪ್ರಕರಣವನ್ನು ಕೇಂದ್ರ ತನಿಖಾ ದಳಕ್ಕೆ ಒಪ್ಪಿಸಲು ಮಾನ್ಯ ತಹಶೀಲ್ದಾರ್ ಗಂಗಾವತಿ ಇವರ ಮೂಲಕ ಮಾನ್ಯ ರಾಜ್ಯಪಾಲರಿಗೆ ಮನವಿ.
ಮಾನ್ಯರೇ, ಕರ್ನಾಟಕ ಸರ್ಕಾರದಿಂದ ಈಗಾಗಲೇ ಸಾಕಷ್ಟು ಜನಪರ ಯೋಜನೆಗಳನ್ನು ತಂದು ಅಭಿವೃದ್ಧಿ ಕಾಮಗಾರಿಗಳಿಗೆ ಆರ್ಥಿಕ ಮುಗ್ಗಟ್ಟು ಇದೆ ಎಂಬ ವಾತಾವರಣ ಸಾರ್ವಜನಿಕರಲ್ಲಿ ಸೃಷ್ಟಿಸಿ, ಇನ್ನೊಂದು ಕಡೆಗೆ ಪ್ರತಿ ಜಿಲ್ಲೆಯಲ್ಲಿ ಸಾವಿರಾರು ಕೋಟಿ ಅನುದಾನಗಳನ್ನು ಖಾಸಗಿ ಸಂಸ್ಥೆಗಳಿಗೆ KRIDL ಸಂಸ್ಥೆಗೆ ನೀಡಿ ಅದರಲ್ಲಿ ಬಹುಕೋಟಿ ಆರ್ಥಿಕ ದುರ್ಬಳಕೆಯನ್ನು ಅಲ್ಲಿಯ ನೌಕರರು ನಿರಂತರವಾಗಿ ನಡೆಸಿದ್ದರು. ಈ ಪ್ರಕರಣಗಳಲ್ಲಿ ನಿರ್ದಿಷ್ಟ ಕ್ರಮಗಳನ್ನು ಜರುಗಿಸಿ ಸಾರ್ವಜನಿಕ ವಲಯದಲ್ಲಿ ಆಡಳಿತ ಪಾರದರ್ಶಕತೆ ಎತ್ತಿ ಹಿಡಿಯುವ ಕೆಲಸ ಕರ್ನಾಟಕ ಸರ್ಕಾರ ಇನ್ನೂ ಮಾಡಿಲ್ಲ. ಇದೇ ಕೊಪ್ಪಳ ಜಿಲ್ಲೆಯ KRIDL ಸಂಸ್ಥೆಯ ಹೆಸರಲ್ಲಿ ಈ ಹಿಂದೆ ಒಬ್ಬ ದಿನಗೂಲಿ ನೌಕರರ ಶ್ರೀ ಕಳಕಪ್ಪ ಹಾಗೂ ಕಾರ್ಯಪಾಲಕ ಅಭಿಯಂತರರಾದ ಶ್ರೀ ZM Chincholkar ಇವರು ರು 500 ಕೋಟಿ ಅಕ್ರಮ ಎಸಗಿದ್ದಾರೆಂದು ಇದೇ ಇಲಾಖೆಯ ಅಧಿಕಾರಿ, ಈಗಿನ ಪ್ರಭಾರಿ ಕಾರ್ಯಪಾಲಕ ಅಭಿಯಂತರರು ಎಂ ಅನಿಲ್ ಪಾಟೀಲ್ ಇವರು ಲೋಕಾಯುಕ್ತ ಇಲಾಖೆಗೆ ದೂರು ನೀಡಿದ್ದರು. ಇದರ ಹಿಂದೆ ರಾಜಕೀಯ ಪ್ರಭಾವದಿಂದ ಈ ದೂರು ನೀಡಲಾಗಿತ್ತು. ಈಗ ಈ ದೂರುದಾರರ ಅಡಿಯಲ್ಲೇ ಶ್ರೀ ಎಂ ಅನಿಲ್ ಪಾಟೀಲ್ ಇವರ ನೇತೃತ್ವದಲ್ಲಿ ಈಗ ಮತ್ತೆ ರೂಪಾಯಿ 70 ಕೋಟಿ ಅಕ್ರಮ ಆಸ್ತಿ ಇವರ ನೌಕರನಾದ ಶ್ರೀ MD Irfan Nadagouda JE AE EE ಇವರು ತಮ್ಮ ಸಂಬಂಧಿಕರ ಹೆಸರಲ್ಲಿ ಹಾಗೂ ಖಾಸಗಿ ನೌಕರರ ಹೆಸರಿನಲ್ಲಿ ಸಂಪಾದನೆ ಮಾಡಿದ್ದು, ಇವರ ಸೇವೆಯ ಅನೇಕ ಅನುದಾನಗಳು ದುರ್ಬಳಕೆಯಿಂದಲೇ ಇಷ್ಟು ಆಸ್ತಿ ಮಾಡಲು ಸಾಧ್ಯವಾಗಿದೆ ಎಂಬುದಕ್ಕೆ ಬಹಿರಂಗ ಪುರಾವೆಗಳು ಸಾರ್ವಜನಿಕ ವಲಯದಲ್ಲಿ ಹರಿದಾಡುತ್ತಿವೆ. ಒಬ್ಬ ನಿವೃತ್ತ ನೌಕರನ ಮಗನಾದ ಶ್ರೀ MD Irfan Nadagouda JE AE AEE ಇವರು ಸದರಿ ಹುದ್ದೆಗೆ ಇಲಾಖೆಯಲ್ಲಿ ಮುಂಬಡ್ತಿ ಹೊಂದಲು ರು 50 ಲಕ್ಷ ಲಂಚವನ್ನು ನೀಡಿದ್ದಾಗಿ ಸಾರ್ವಜನಿಕರಲ್ಲಿ ಹೇಳಿಕೊಂಡಿದ್ದಾನೆ. ಇವರಿಗೆ 50 ಲಕ್ಷ ಲಂಚ ನೀಡಲು ಹಣ ಎಲ್ಲಿಂದ ಬಂತು? ಸಾಮಾನ್ಯ ಕುಟುಂಬದಲ್ಲಿ ಜನಿಸಿದ ಶ್ರೀ MD Irfan Nadagouda ಇವರು ಬಹುಜನರ ದೊಡ್ಡ ಕುಟುಂಬದಲ್ಲಿ ಇದ್ದು, ಇವರ ಸಮಗ್ರ ಜವಾಬ್ದಾರಿ, ಆರ್ಥಿಕ ಬೆಳವಣಿಗೆ ನೋಡಿಕೊಳ್ಳುವ, ಬೆಳೆಸುವ ಜವಾಬ್ದಾರಿ ತನ್ನ ಮೇಲೆ ಇದೆ ಎಂಬುದನ್ನು ಸಾರ್ವಜನಿಕರಲ್ಲಿ ಹಂಚಿಕೊಂಡಿದ್ದಾನೆ. ಇದು ಕೇವಲ ಒಬ್ಬ JE AE AEE ಇವರ ಹಗರಣಗಳು ಮಾತ್ರವಲ್ಲ, ಈ ಸಂಸ್ಥೆಯಲ್ಲಿ ಬಹುಸಂಖ್ಯಾತರು ಹೊರಗುತ್ತಿಗೆ ಹಾಗೂ ಖಾಸಗಿ ನೌಕರರಾಗಿ ಸೇವೆ ಸಲ್ಲಿಸುತ್ತಿರುವ ಪ್ರತಿಯೊಬ್ಬರೂ ಕೋಟಿ ಕೋಟಿ ಅಕ್ರಮ ಆಸ್ತಿಗಳನ್ನು ಹೊಂದಿರುವ ಬಗ್ಗೆ CBI ತನಿಖೆಯಿಂದಲೇ ಮಾತ್ರ ಸಾಧ್ಯವಿದ್ದು, ಪಾರದರ್ಶಕತೆ ತನಿಖೆಯನ್ನು ನಡೆಸಲು ಕರ್ನಾಟಕ ವಿಫಲತೆ ಹಾಗೂ ಶಾಮೀಲಾತಿ ಇರುವುದು ಮೇಲ್ನೋಟಕ್ಕೆ ಕಂಡುಬಂದಿದೆ. ಕರ್ನಾಟಕ ಸರ್ಕಾರ ಯಾವುದೇ ಕಾಮಗಾರಿಗಳನ್ನು ಅನುಷ್ಠಾನಗೊಳಿಸಲು ಇಲಾಖೆಯ ಮಾನದಂಡಗಳನ್ನು, ಅಂದರೆ ಲೋಕೋಪಯೋಗಿ ಇಲಾಖೆ ಹಾಗೂ ಪಂಚಾಯತ್ ರಾಜ್ ಇಲಾಖೆ DSR, DPR ಅಂದಾಜು ಪತ್ರಿಕೆ ಮಾರ್ಗಸೂಚಿಗಳನ್ನು ಅನುಸರಿಸಲು ನಿರ್ದೇಶಿಸಿದೆ. ಆದರೆ ಯಾವುದೇ ಖಾಸಗಿ ಸಂಸ್ಥೆಗಳಿಗೆ KRIDL ಸಂಸ್ಥೆಗೆ ಕಾಮಗಾರಿಗಳನ್ನು ಹಂಚಿಕೆ ಮಾಡಲು ಮೇಲಿನ ನಿಯಮಾವಳಿ ಅನುಸರಿಸಬೇಕು ಹಾಗೂ ಕಡಿಮೆ ವೆಚ್ಚದಲ್ಲಿ ಸರಕು ಪೂರೈಕೆ ಮಾಡುವ ಸಂಸ್ಥೆಯಾಗಿದೆ ಎಂಬ ಕಾರಣಕ್ಕೆ ಯಾವುದೇ ಟೆಂಡರ್ ಹರಾಜು ಮಾಡದೆ ಈ ಸಂಸ್ಥೆಗೆ ಹೇರಳ ಅನುದಾನಗಳನ್ನು ನೀಡುತ್ತಿದೆ. ಆದರೆ ಈ ಸಂಸ್ಥೆಯು ಇಲಾಖೆಯ ಯಾವ ಮಾನದಂಡಗಳನ್ನು ಪಾಲಿಸದೆ ಶೇಕಡ 75ರಷ್ಟು ಕೃತಕ ಕಾಮಗಾರಿಗಳನ್ನು ಹಾಗೂ ಕಾಮಗಾರಿಗಳ ದಾಖಲೆಗಳನ್ನು ಸೃಷ್ಟಿಸುತ್ತಾ ಸರ್ಕಾರಕ್ಕೆ ಮತ್ತು ಸಾರ್ವಜನಿಕರಿಗೆ ವಂಚಿಸುತ್ತಾ ಬಂದಿದೆ.
ಇವರ ಕಾಮಗಾರಿಗಳ ನೈಜ ಸ್ಥಿತಿಯನ್ನು ಈಗಾಗಲೇ ಹಲವು ಪತ್ರಿಕೆಗಳಲ್ಲಿ ಪ್ರಕಟಗೊಂಡು ಸಾರ್ವಜನಿಕ ವಲಯದಲ್ಲಿ ಈ ಸಂಸ್ಥೆಯು ಕಳಂಕವನ್ನು ಹೊತ್ತಿದ್ದರೂ ಈವರೆಗೂ ಕರ್ನಾಟಕ ಸರ್ಕಾರ ಯಾವುದೇ ಕಠಿಣ ಕ್ರಮ ಕೈಗೊಂಡಿಲ್ಲ. ಕಾರಣ ಸರ್ಕಾರದ ಸಾರ್ವಜನಿಕರ ಹಿತರಕ್ಷಣೆಗಾಗಿ ಸದರಿ ಸಂಸ್ಥೆಯನ್ನು ಕಪ್ಪು ಪಟ್ಟಿಗೆ ಸೇರಿಸಿ ಅಲ್ಲಿಯ ಎಲ್ಲ ಸಮಗ್ರ ನೌಕರರ, ಖಾಸಗಿ ನೌಕರರ ಸಹಿತ ಆಸ್ತಿ ಇತ್ಯಾದಿ ವ್ಯವಹಾರಗಳನ್ನು ಕೇಂದ್ರ ಸರ್ಕಾರಕ್ಕೆ ಮುಟ್ಟುಗೋಲು ಹಾಕಿಕೊಂಡು ಕರ್ನಾಟಕದ ಹಿತಾಸಕ್ತಿ ಕಾಪಾಡಬೇಕೆಂದು ಮಾನ್ಯ ಕರ್ನಾಟಕದ ರಾಜ್ಯಪಾಲರಿಗೆ ಹಿರಿಯ ಸಮಾಜ ಸೇವಕರಾದ ಶ್ರೀ ಬಿ ಲಕ್ಷ್ಮೀಪತಿ ಹಾಗೂ ಶ್ರೀಮತಿ ಸೋಫಿಯಾ ರಾಣಿ ಜೆ ಕಲ್ಗುಡಿ, ಶ್ರೀ ನಾಗರಾಜ್ ದೊಂಬರ್ ಬೆಣಕಲ್ ಮತ್ತು ಮರಿಯಪ್ಪ ಅಕಲ್, ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಸೇನೆ ತಾಲೂಕು ಅಧ್ಯಕ್ಷ ಕುಷ್ಟಗಿ ಇವರು ಮನವಿ ಪತ್ರವನ್ನು ಸಲ್ಲಿಸಿದ್ದಾರೆ.
ಈಗಾಗಲೇ ಏನೈತೆ KRDL ಅಂತಕ್ಕಂಥ ಒಂದು ಸಂಸ್ಥೆ ಏನಿದೆ, ಆ ಸಂಸ್ಥೆಯಲ್ಲಿ ತಾಂತ್ರಿಕ ತಜ್ಞರು ಅಂತಂದು ನಾವೇನು ಹೇಳ್ತೀವಿ, ಕಾಮಗಾರಿ ನಿರ್ವಹಿಸ್ತಕ್ಕಂಥ ಇಲಾಖೆಯಲ್ಲಿ ಸಿಬ್ಬಂದಿಗಳ ಕೊರತೆ ಸಾಕಷ್ಟು ಐತೆ. 1% 2% ಅಲ್ಲಿ ಅಧಿಕಾರಿಗಳು ಇರ್ತಾರೆ, 99% ಏನೈತೆ ಅಲ್ಲಿ ಹೊರಗುತ್ತಿಗೆ ಖಾಸಗಿ ನೌಕರರು ಇರ್ತಾರೆ. ಇದೇ ಸಂಸ್ಥೆಗೆ ಸರ್ಕಾರ ಹೇಳ ಅನುದಾನ ಯಾಕೆ ಕೊಡುತ್ತಂತಂದರೆ, ಎಷ್ಟೇ ಅನುದಾನಗಳ ಬಳಕೆಯನ್ನು ಕೊಟ್ಟಾಗ ಅಲ್ಲಿ ಒಂದು ಜವಾಬ್ದಾರಿ ಅಂತಕ್ಕಂಥದ್ದು ಆ ಇಲಾಖೆಯಲ್ಲಿ ಯಾರ ಮೇಲೂ ಇಲ್ಲ. ಹೀಗಾಗಿ ಅಲ್ಲಿ ಏನು ಮಾಡ್ತಾರೆ, ಸರ್ಕಾರಿ ನೌಕರರನ್ನು ಹೊರತುಪಡಿಸಿ ಖಾಸಗಿ ನೌಕರರು ಒಂದು 99% ಇರ್ತಕ್ಕಂಥವ್ರು ಕೋಟಿಗಟ್ಟಲೆ ಹಣ ಲೂಟಿ ಮಾಡ್ತಾರೆ. ಅಂದರೆ ಈ ಕಾಮಗಾರಿ ಅನುಷ್ಠಾನ ಅಂತಂದು ನಾವು ಹೇಳ್ತೀವಿ. ಕಾಮಗಾರಿ ಅನುಷ್ಠಾನ ಅಂತಂದರೆ ಇಲ್ಲಿ ತನಕ ಕಳಪೆ ಕಾಮಗಾರಿ ಇರ್ಬೋದು ಅಥವಾ ಕಾಮಗಾರಿಗಳು ನಾಪತ್ತೆ ಆಗಿರ್ಬೋದು. ಲೋಕೋಪಯೋಗಿ ಇಲಾಖೆ ಅಥವಾ PR ಇಲಾಖೆಯಲ್ಲಿ ಕಣ್ಣಿಗೆ ಕಾಣ್ತಕ್ಕಂಥ ಕಾಮಗಾರಿಗಳು ಸಿಗ್ತಾವೆ. ಕಣ್ಣಿಗೆ ಕಾಣ್ತಕ್ಕಂಥ ಕಾಮಗಾರಿಗಳಿಗೆ ನಾವೇನೈತೆ ಇವತ್ತು PWD PR ವರ್ಕ್ಗಳಿಗೆ ಕಳಪೆ ಅಂತೀವಿ. ಈ ಕಳಪೆ ಕಾಮಗಾರಿ ಮೀರಿ ಇವ್ರೇನು ಮಾಡಕತ್ತಾರೆ KRDL ಕೃತಕ ಕಾಮಗಾರಿ ಅಂತಂದು ಹೇಳ್ತೀವಿ ನಾವು. ಕೃತಕ ಕಾಮಗಾರಿ ಅಂತಂದರೆ ಒಬ್ಬ ಮನುಷ್ಯನಿಗೆ ಜೀವ ಇತ್ತಂತಂದರೆ ನೈಜ ಅನ್ಬೋದು, ಮನುಷ್ಯನಿಗೆ ಜೀವಿಲ್ಲ ಅಂತಂದರೆ ಗೊಂಬೆ. ಆ ಗೊಂಬೆ ಟೈಪ್ ಕಾಮಗಾರಿ ಮಾಡ್ತಾರೆ ಇವರು. ಶೇಕಡ ಒಂದು 75ರಷ್ಟು ನಾವೇನು ಹೇಳ್ತೀವಿ, ಅನುದಾನಗಳು ಒಂದು ಯೋಜನೆಗೆ ಒಂದು 100 ರೂಪಾಯಿ ಐತೆ ಅಂತಂದರೆ 25% ರೊಕ್ಕ ಕಾಮಗಾರಿಗೆ ಹಾಕಿ ಆ ಕೆಲಸ ಮಾಡಿಬಿಡ್ತಾರೆ. 75% ಇದರಲ್ಲಿ ಸೇವಿಂಗ್ಸ್ ಬರ್ತದೆ ಅವ್ರಿಗೆ. ಉದಾಹರಣೆಗೆ ಏನಂತಂದರೆ ಕಚ್ಚಾ ಸಾಮಗ್ರಿ ಪೂರೈಕೆ ಅದಾಗ ಕಡಿಮೆ ವೆಚ್ಚ ಅಂತದ್ದು. ಇದು ಯಾವ ವೆಚ್ಚನೂ ಇಲ್ಲ, ಇವರು ಬರೀ ಪೇಪರ್ನಾಗ ಇರ್ತಾವೆ ಕಾಮಗಾರಿ. ನಾಳೆ ಏನೈತೆ ಈ ಕಾಮಗಾರಿ ಮಾಡಿದ ಒಂದು ವರ್ಷಕ್ಕೆ ನಾವು ನೋಡೋಕೆ ಹೋದ್ರೆ ಎಲ್ಲಿ ಅವಶೇಷಗಳು ಸಿಗಂಗಿಲ್ಲ KRDL. ಹೀಗಾಗಿ ನಾನು ಹೇಳಕತ್ತೀನಿ, ಇದರ ಮೂಲ ಏನು ಅಂತಂದರೆ ಅನುದಾನ ಬಿಡುಗಡೆ ಮಾಡ್ತದೆ ವಿವಿಧ ಇಲಾಖೆಗಳಿಂದ, ವಿವಿಧ ಯೋಜನೆಗಳಲ್ಲಿ ಹೇರಳವಾಗಿ ಏನೈತೆ ಸರ್ಕಾರ ಅನುದಾನ KRDL ಮಾಡಕತ್ತೈತಿ. ಇವತ್ತು ಸರ್ಕಾರ ಎಷ್ಟೇ ಏನೇ ಯೋಜನೆಗಳು ಅಂತಂದ್ರೂ ಕೂಡ ಹಣಕಾಸಿನ ಕೊರತೆ KRDLಗೆ ಮಾತ್ರ ಇಲ್ಲ. KRDL 2000 ಕೋಟಿ, 3000 ಕೋಟಿ, 4000 ಕೋಟಿ ಹೀಗೆ ಒಂದೊಂದು ಕೇಂದ್ರದಾಗ ಹಗರಣಗಳು ಬಯಲು ಬರಕಿತ್ತವ. ಅದು ಹಗರಣಗಳು ಕೇವಲ ಏನೈತೆ ಒಬ್ಬ ಅಧಿಕಾರಿ ಮೇಲೆ ಇಲ್ಲದು, ಅಲ್ಲಿ ಒಳಗಿರ್ತಕ್ಕಂಥ ಖಾಸಗಿ ನೌಕರರು ಸಾಕಷ್ಟು ಜನ ಇದ್ದಾರೆ.
ಆ ಖಾಸಗಿ ನೌಕರರಿಗೆ ಸೇಫ್ಟಿ ಇಲ್ಲ. ಸರ್ಕಾರ ಏನು ಮಾಡುತ್ತೆ? ಅವ್ರು ಯಾವನು ಏನೈತೆ ಗಲ್ಲಿಗೇರಿಸಿಲ್ಲ, ಆಸ್ತಿ ಮುಟ್ಗೋಲು ಹಾಕೊಂಡಿಲ್ಲ. ಮೊನ್ನೆ ಲೋಕಾಯುಕ್ತ ತನಿಖೆಗೆ ಏನೈತೆ ದೂರು ಕೊಟ್ಟರು ಅದೇ ಇಲಾಖೆಯವರು. ಆದರೆ ಅವ್ರ ಮೇಲೆ ಏನೈತೆ ಆ್ಯಕ್ಷನ್? ಬಹಿರಂಗವಾಗಿ ಏನೈತೆ ಸರ್ಕಾರ ಆಸ್ತಿ ಮುಟ್ಗೋಲು ಹಾಕ್ಯಂತ ಆ ಖಾಸಗಿ ನೌಕರಿಗೆ ಏನೈತೆ ಗಲ್ ಶಿಕ್ಷೆ ಆಗ್ತಾ ಏನಾಗಿಲ್ಲ. ಅಂದರೆ KRDL ಮುಖಾಂತರ ಸರ್ಕಾರದ ಅನುದಾನಗಳನ್ನು ದುರ್ಬಳಕೆ ಮಾಡೋಕೆ ಒಂದು ವ್ಯವಸ್ಥಿತ ಸಂಚು. ಇದರಲ್ಲಿ ಏನೈತೆ ಕಾಂಗ್ರೆಸ್, JDS, BJP ಅಂತಂದಲ್ಲ, ಯಾವುದೇ ಜನಪ್ರತಿನಿಧಿಗಳು ಯಾವುದೇ ಚಕ್ಕರ್ ಎತ್ತಂಗಿಲ್ಲ. ಇದರಲ್ಲಿ ಒಳ ಆಂತರಿಕ ವ್ಯವಹಾರಗಳಿದೆ. ಸರ್ಕಾರದ ಹೆಸರಿನಲ್ಲಿ ಜನಪ್ರತಿನಿಧಿಗಳ ಆಂತರಿಕ ವ್ಯವಹಾರ ಇರೋದ್ರಿಂದಲೇ ಇವತ್ತು KRDL ಸಾವಿರಾರು ಕೋಟಿ ಅನುದಾನ ದುರ್ಬಳಕೆ ಆದ್ರೂ ಮೇಲ್ನೋಟಕ್ಕೆ ಅಕ್ರಮ ಆಸ್ತಿ ಕಂಡು ಬಂದ್ರೂ ಅವ್ರನ್ನ ಉಳಿಸ್ತಕ್ಕಂಥ ಕೆಲಸ. ಅವ್ರು ಏನು ಮಾಡ್ತಾರೆ, ನೌಕರಿ ಹೋದ್ರಲ್ಲಿ ಅಂತಂದು ಹೇಳ್ತಾರೆ. ನೌಕರಿ ಹೋದ್ರೂ ಆರಾಮ್ ಸಾವಿರಾರು ಕೋಟಿ ಅಕ್ರಮ ಹಣ ಇರುತ್ತೆ, ಏನೋ ಒಂದು ವ್ಯವಹಾರ ಮಾಡ್ಕೊಂಡು ಬದುಕಿಬಿಡ್ತಾರೆ. ಇದು ಸೆಕ್ಯೂರಿಟಿ ಅಲ್ಲ ಸರ್ಕಾರದ ವ್ಯವಸ್ಥೆಯಲ್ಲಿ. ಯಾವುದೇ ಇಲಾಖೆ ಅನುದಾನಗಳನ್ನು ಕೊಡ್ಬೇಕಂತಂದ್ರೆ ಸುಭದ್ರವಾಗಿರ್ತಕ್ಕಂಥ ಇಲಾಖೆಗಳು, PRAಗಳು ಇದಾವ, PWDಗಳು ಇದಾವ, ಸರ್ಕಾರದ ಅಧಿಕಾರಿಗಳು ಸಾಕಷ್ಟು 90% ಸರ್ಕಾರಿ ಭದ್ರತೆ ಇರತಕ್ಕಂಥ ಅಧಿಕಾರಿಗಳು ಕಾಮಗಾರಿಗಳು ಮಾಡಿದ್ರೆ ಏನಾದ್ರು ಆಕ್ಷನ್ ಮಾಡ್ಬೋದು ಅವ್ರ ಮೇಲೆ. ಈ ಹಿಂದೆ ಏನೈತೆ MIದಲ್ಲಿ ಸಾಕಷ್ಟು ಹಗರಣ ಆದಾಗ ಅಧಿಕಾರಿಗಳು ಸಾಕಷ್ಟು ಭ್ರಷ್ಟಾಚಾರದ ಇದ್ರಾಗ ಏನೈತೆ ರಿಕವರಿ ಆಯಿತು MIದಾಗ. ಆದರೆ KRDL ಇಲಾಖೆಯಲ್ಲಿ ಇವತ್ತು ಏನೈತೆ ಸಾಕಷ್ಟು ಭ್ರಷ್ಟಾಚಾರ ಆದರೆ ರಿಕವರಿ ಆಗ್ತಾ ಇಲ್ಲ. ಯಾಕಂತಂದ್ರೆ ಅವ್ರ ಸರ್ಕಾರಿ ಅಧಿಕಾರಿಗಳು, ಅವ್ರ ಭವಿಷ್ಯ ಇರುತ್ತೆ, ಅವ್ರ ನೌಕರಿ ಇರುತ್ತೆ, ಅವ್ರ ನೌಕರಿ ಸಲುವಾಗಿ ಏನೈತೆ ರಿಕವರಿ ಅಂತಕ್ಕಂಥದ್ದು ಸರ್ಕಾರಕ್ಕೆ ಬರುತ್ತೆ. ಇವ್ರದ್ದು ಯಾವುದು ಖಾಸಗಿ ನೌಕರರು, ಖಾಸಗಿ ನೌಕರಿಗೆ ಏನು ಮೂಲ ಅಕ್ರಮ ಆಸ್ತಿ ಐತೆ ತೊಗೊಂಡ್ರು ತೊಗೊಂಡು ಹೋಗ್ಬಿಡು, ಏನೂ ಇಲ್ಲ, ಯಾರ ಹೆಸರಿಲ್ಲ ಏನೋ ಆಗಿರ್ತವ. ಬೇನಾಮಿ ವ್ಯವಹಾರಗಳು ಈ KRDLನಲ್ಲಿ ನಿರಂತರವಾಗಿ ನಡೆಯಕಿತ್ತವೆ. ಅದಕ್ಕಾಗಿ ನನ್ನ ಉದ್ದೇಶ ಏನು, KRDLಗೆ ಯಾವುದೇ ಕಾರಣಕ್ಕೂ ಯಾವುದೇ ಅನುದಾನ ಬಳಕೆ ಮಾಡೋಕ್ಕೆ ಬರಬಾರ್ದ್ರಿ, ಅವ್ರಿಗೆ ಕಪ್ಪು ಪಟ್ಟಿ ಸೇರಿಸ್ರಿ. ಇಲ್ಲಿ ತನಕ ಯಾರು ನೌಕರಿ ಮಾಡ್ಯಾರ, ಖಾಸಗಿ ಇರಲಿ ನಾವು ಸರ್ಕಾರಿ ಸಿಬ್ಬಂದಿ ಇರಲಿ, ಅವರ ಸಮಗ್ರ ಆಸ್ತಿ, ಅವರ ವ್ಯವಹಾರ, ಅವರ ಮೊಬೈಲ್ ವ್ಯವಹಾರ, ಅವರ ಸಹಚರರ ವ್ಯವಹಾರ ಎಲ್ಲವನ್ನೂ ಸಮಗ್ರವಾಗಿ ತನಿಖೆ ಮಾಡಿದ್ರೆ ಕೊಪ್ಪಳ ಜಿಲ್ಲೆಯಲ್ಲಿ ಕನಿಷ್ಠ ಒಂದು 2,000 ಕೋಟಿ, ನನ್ನ ಅಂದಾಜು ಪ್ರಕಾರ 2,000 ಕೋಟಿ ಹಗರಣ ಬಯಲಿ ಬರ್ತದೆ. 1 ಕೋಟಿ ಅಲ್ಲ, 2,000 ಕೋಟಿ. 2,000 ಕೋಟಿ ಕೊಪ್ಪಳ ಜಿಲ್ಲೆ ನಾವು ಬಳಸ್ಕೊಂಡ್ವಪ್ಪ ಅಂತಂದ್ರೆ ಬೇರೆ ಬೇರೆ ಯೋಜನೆಗೆ ಬಡವರಿಗೆ ಮನೆಗಳಾಗ್ತವ, ದೊಡ್ಡ ದೊಡ್ಡ ಕೆರೆಗಳನ್ನು ಕಟ್ಬೋದು. ಇದೇ ಮುನಿರಾಬಾದ್ ಡ್ಯಾಮ್ಗೆ ಏನೈತೆ ರೀಕನ್ಸ್ಟ್ರಕ್ಷನ್ ಮಾಡ್ಬೋದು ನಾವು. ಇಷ್ಟೆಲ್ಲ ಹಣ ಐತೆ. ಈ ಹಣ KRDL ಮುಖಾಂತರ ವ್ಯವಸ್ಥಿತವಾಗಿ ಹಗರಣ ಆಗಾಕತ್ತೈತೆ, ಹಾಳಾಗತ್ತೈತೆ. ಇದನ್ನು ತಡಿಬೇಕು ಅನ್ನೋ ಉದ್ದೇಶಕ್ಕೆ ನಾವು ಇವತ್ತು CBI ತನಿಖೆ ಆಗಲಿ ಅನ್ನೋ ಉದ್ದೇಶಕ್ಕೆ ಇವತ್ತು ಗಂಗಾವತಿ ತಹಸೀಲ್ದಾರ್ ಮೂಲಕ ನಾವು ಏನೈತೆ ರಾಜ್ಯಪಾಲರಿಗೆ ಮನವಿ ಪತ್ರ ಕೊಟ್ಟು ಇವತ್ತು ಏನೈತೆ ಒತ್ತಾಯ ಮಾಡಿದ್ದೀವಿ. ಇದರ ಪ್ರಗತಿ, ಫಲಾಫಲ, ಪ್ರತಿಫಲ ಏನು ನಡೀತೋ ಗೊತ್ತಿಲ್ಲ. ಇದರಲ್ಲಿ ಏನೈತೆ ಸರ್ಕಾರ ಕೂಡ ಶಾಮೀಲಿದೆ ಅಂತಕ್ಕಂಥದ್ದು ನಮಗೆ ಮೇಲ್ನೋಟಕ್ಕೆ ಕಂಡು ಬಂದೈತೆ. ಈಗ ನಾವು ಏನೈತೆ CBI ತನಿಖೆಗೆ ಒತ್ತಾಯ ಮಾಡಕತ್ತೀವಿ.
ಗುಡ್.
ಯಪ್ಪ ನಾರಾಯಣ.
ಸೇನೆ ತಾಲೂಕಾಧ್ಯಕ್ಷ ಮುಷ್ಟಿಯವರು ಸಲ್ಲಿಸಿದ ಮನವಿ ಪತ್ರವನ್ನು ಮಾನ್ಯ ಗೌರವಾನ್ವಿತ ರಾಜ್ಯಪಾಲರು ಬೆಂಗಳೂರಿವರಿಗೆ ಮಾನ್ಯ ಜಿಲ್ಲಾಧಿಕಾರಿ ಕೊಪ್ಪಳ ಮುಖಾಂತರ ಸಲ್ಲಿಸಲಾಗುವುದು. ಮಾನ್ಯ ಗೌರವಾನ್ವಿತ ರಾಜ್ಯಪಾಲರಿಗೆ ಜಿಲ್ಲಾಧಿಕಾರಿ ಮುಖಾಂತರ ಸಲ್ಲಿಸಲಾಗುವುದು.